Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನಪ್ಪ ಬದನೆಕಾಯಿ ತೊಗೊಂಬಂದಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬದನೆಕಾಯಿಂದ ನಾನಿವತ್ತು ವಾಂಗಿಬಾತ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ಗೆ ಎಲ್ಲದಕ್ಕೂ ಓಕೆ. ಇದು ತುಂಬ ಟೇಸ್ಟಿಯಾಗಿ, ಸ್ಪೈಸಿಯಾಗಿ ತುಂಬ ಚೆನ್ನಾಗಿರ್ತೈತಿ. ಹೇಗೆ ಮಾಡೋದು ವಾಂಗಿಬಾತ್ ಅಂತಂದೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೀವು ಯಾವ ಬದನೆಕಾಯಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇವತ್ತು ನಮ್ಮ ಮನೆಯಲ್ಲಿರೋಂಥ ಉತ್ತರ ಕರ್ನಾಟಕದಲ್ಲಿ ಸಿಗುವಂಥ ಬದನೆಕಾಯಿಯಿಂದ ನಾನು ಬ ಮಾಡ್ತಾಯಿದ್ದೀನಿ ಬ ವಾಂಗಿಬಾತು. ತುಂಬ ಚೆನ್ನಾಗೈತಿ. ಯಾವ ಥರ ಮಾಡೋದೇನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಾಂಗಿಬಾತು ಯಾವ ಥರ ಮಾಡೋದೇನಂತ ತೋರಿಸ್ತೀನಿ ನಿಮಗೆ. ಹೇಳಿದ್ನೆಲ್ಲ, ತುಂಬ ಟೇಸ್ಟಿಯಾಗಿರ್ತೈತಿ. ಒಂದೇ ಥರ ಎಲ್ಲ ರೈಸ್ ಐಟಮ್ಸ್ ತಿಂದು ಬೇಜಾರಾಗಿರ್ತೈತಲ್ಲ, ಈ ಥರ ವಾಂಗಿಬಾತು ಮಾಡ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರ್ತೈತಿ. ನಾ ಮಾಡೋವಂಥ ರೀತಿಯಲ್ಲಿ ವಾಂಗಿಬಾತ್ ಮಾಡಿ ಯಾವ ಥರ ಬಂತು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಏನೇನು ಬೇಕು ಅಂತ. ಫಸ್ಟಿಗೆ ಬೇಕಾಗಿರೋದು ವಾಂಗಿಬಾತ್ ಅಂದರೆ ಬದನೆಕಾಯಿ. ಬದನೆಕಾಯಿನೇ ಬೇಕು. ಆ್ಯಕ್ಚುಲಿ ನಮ್ಮ ಕಡೆ ಸ್ವಲ್ಪ ಹಸಿರು ಬದನೆಕಾಯಿ ಸಿಗೋದು ಕಷ್ಟ, ಸಿಗಂಗಿಲ್ಲ. ಹಾಗಾಗಿ ನಾನು ಈ ಥರ ಪರ್ಪಲ್ ಕಲರ್ ಬದನೆಕಾಯಿನೇ ಹಾಕ್ತಾಯಿದ್ದೀನಿ. ಈ ಬದನೆಕಾಯಿ ತೊಗೊಂಡಿದ್ದೀನಿ. ಆಮ್ಯಾಗ ವಟಾಣಿ ಕಾಳು ತೊಗೊಂಡಿದ್ದೀನಿ, ಬಟಾಣಿ ಅಂತಾರಲ್ಲ, ಹಸಿ ಬಟಾಣಿ, ಅದನ್ನು ತೊಗೊಂಡಿದ್ದೀನಿ. ಆಮ್ಯಾಗ ಆಲೂಗಡ್ಡೆ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಆಮ್ಯಾಗ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲಿ ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಆಮ್ಯಾಗ ಟೊಮೊಟೊ ಹಣ್ಣು, ಒಂದು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಆಮ್ಯಾಗ ಇಲ್ಲಿ ಮಸಾಲ ಐಟಮ್ಸು ಏನನ್ನಂದ್ರೆ ವಾಂಗಿಬಾತ್ ಪೌಡ್ರು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮ್ಯಾಗ ಅರ್ಶಿನದ ಪುಡಿ, ಇಲ್ಲಿ ಕಸೂರಿ ಮೇಥಿ, ಪಲಾವ್ ಎಲೆ, ಸಾಸಿವೆ, ಜೀರಿಗೆ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು. ಯಾವ ಥರ ಮಾಡೋದೇನಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ಅಕ್ಕಿ ತೊಳಿತೀನಿ. ನಾವು ಇಬ್ಬರೇ ಎಲ್ಲ, ಇಬ್ಬರಿಗಾಗಿ ಒಂದು ಗ್ಲಾಸಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಇಬ್ರಿಗೆ ಮಾಡೋಷ್ಟು ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡೋದು ಅನ್ನೋದು. ಇಬ್ರಿಗಂದ್ರೂ ಕೂಡ ಇದು ನಾಲ್ಕು ಮಂದಿ ಉಣ್ಬೋದು ಅಷ್ಟಾಗೈತಿ. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡೋದಂತ. ಈಗ ವಾಂಗಿಬಾತು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಈಗ ನೋಡಿ, ಎಣ್ಣೆ ಹಾಕ್ತೀನಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಚಟಪಟ ಅನ್ನಲಿ.
ಈಗ ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಿದ್ದಾವೆ. ಈಗ ಪಲಾವ್ ಎಲೆ ಹಾಕ್ತಿದ್ದೀನಿ. ಪಲಾವ್ ಎಲೆ, ಕಸೂರಿ ಮೇಥಿ ಹಾಕ್ತೀನಿ. ಆಮ್ಯಾಗ ಹೆಚ್ಚಿಟ್ಕೊಂಡಿರೋಂಥ ಉಳ್ಳಾಗಡ್ಡೆ ಹಾಕ್ತೀನಿ. ಕೆಲವರು ರೈಸ್ ಮಾಡ್ಕೊಂಡು ಇದನ್ನು ಒಗ್ಗರಣೆ ಮಾಡ್ಕೊಂಡು ಕಲಿಸಿ ಮಾಡ್ತಾರೆ ವಾಂಗಿಬಾತ್ನ. ನಾನು ಕುಕ್ಕರ್ನಲ್ಲೇ ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕುಕ್ಕರ್ನೇ ಮಾಡೋದು ಅಂದರೆ ಬೇಗ ಅರ್ಜೆಂಟಿಗೆ ಬೇಗ ಆಗ್ಬಿಡ್ತೈತಿ ಕುಕ್ಕರ್ನಾಗ ಆದರೆ. ಈಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮು ಕ್ಯಾಪ್ಸಿಕಮ್ಮು ಆಪ್ಷನಲ್, ಬೇಕಾದ್ರೆ ಹಾಕೋಬೋದು, ಇಲ್ಲದಿಲ್ಲ. ನಮ್ಮ ಮನೆಗೆ ಇವತ್ತು ಇದ್ದು ಅಂತ ಹಾಕ್ತಾಯಿದ್ದೀನಿ, ಇಲ್ಲಾಂದ್ರೆ ಹಾಕೇಬೇಕಂತೇನಿಲ್ಲ. ಈಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ತರಕಾರಿಗಳು ಬೇಗ ಫ್ರೈ ಆಗ್ತಾವು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದೇ ನೋಡ್ರಿ ಮೇನು ಬದನೆಕಾಯಿ. ವಾಂಗಿ ಅಂದರೆ ಬದನೆಕಾಯಿ, ಅದಕ್ಕೆ ವಾಂಗಿಬಾತ್ ಅಂತಾರೆ.
ಈಗ ಟೊಮೆಟೊ ಹಣ್ಣು ಹಾಕ್ತೀನಿ. ಸ್ವಲ್ಪ ನಿಮಗೆ ಹುಳಿ ಜಾಸ್ತಿ ಬೇಕನ್ನೋರು ಹುಣಸಿ ಹುಳಿನೂ ಹಾಕ್ಬೋದು. ನಮ್ಮ ಮನೇಲಿ ಹುಳಿ ಇಷ್ಟಪಡಲ್ಲ, ಹಾಗಾಗಿ ನಾನು ಟೊಮೆಟೊ ಹಣ್ಣು ಅಷ್ಟೇ ಹಾಕಿದ್ದೀನಿ. ನಿಮಗೆ ಹುಳಿ ಇಷ್ಟ ಇದ್ದರೆ ಹುಣಸಿ ಹುಳಿನೂ ಹಾಕ್ಕೋಬೋದು. ಈಗ ನೋಡಿ ಫ್ರೆಂಡ್ಸ್, ಇವೆಲ್ಲ ಮಸಾಲೆ ಹಾಕ್ತೀನಿ. ಅರಿಶಿನದ ಪುಡಿ, ಖಾರದ ಪುಡಿ. ವಾಂಗಿಬಾತ್ ಒಳಗೂ ಖಾರ ಇರ್ತೈತೆ, ಹಂಗಾಗಿ ಖಾರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಕ್ಯಾಪ್ಸಿಕಮ್ಮು ಹಾಕಿದ್ದೀನಲ್ಲ ಆಲ್ರೆಡಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ. ಈಗ ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕಿದೆ. ಅಕ್ಕಿ ಹಾಕಿ ಸ್ವಲ್ಪ ಹಿಂಗೆ ಫ್ರೈ ಮಾಡ್ತೀನಿ ಹಂಗೆ. ಈಗ ಮೇಲೆ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್ಲೇ, ಕೊಬ್ಬರಿ ಹಾಕಬೇಕಂತೇನಿಲ್ಲ, ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಆ್ಯಕ್ಚುಲಿ ಇವತ್ತು ಕೊತ್ತಂಬರಿ ಅದೇನಿಲ್ಲ, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ರಿ. ಈಗ ನೋಡಿ, ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ಲ, ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ಈಗ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಎರಡು ವಿಸಿಲ್ ಆದರೆ ವಾಂಗಿಬಾತ್ ರೆಡಿ ಆಯಿತು. ಎರಡು ವಿಸಿಲ್ ಆಗಲಿ. ನೋಡಿ ಫ್ರೆಂಡ್ಸ್, ಈಗ ಎರಡು ವಿಸಿಲ್ ಆಗೈತಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ಇದು ಹೋಗಲಿ, ಸ್ಟೀಮ್ ಹೋಗ್ಲಿದು. ನೋಡಿ ವಾಂಗಿಬಾತ್ ಸೂಪರ್ ಆಗೈತಿ. ನೋಡಿ ಫ್ರೆಂಡ್ಸ್, ಸೂಪರ್ ಆದ ಟೇಸ್ಟಿಯಾದ ವಾಂಗಿಬಾತ್ ರೆಡಿ ಆಯಿತು. ನೋಡಿ ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾಗಿ ಈಸಿಯಾಗಿ ಬೇಗ ಮಾಡ್ಕೋಬೋದು ವಾಂಗಿಬಾತು. ಅನ್ನ ಮಾಡ್ಕೊಂಡು ಮತ್ತು ಒಗ್ಗರಣೆ ಮಾಡಿ ಆ ಥರ ಎಲ್ಲ ಕಲಸ ಅಂತ ಪ್ರಾಬ್ಲಮ್ ಇರಲ್ಲ. ಕುಕ್ಕರ್ನಾಗ ಈ ಥರ ಮಾಡಿಬಿಟ್ರೆ ತುಂಬ ಟೇಸ್ಟಿ ಆಗೈತಿ. ನಾ ಮಾಡಿರೋಂಥ ವಾಂಗಿಬಾತು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿ ಹೇಗೆ ಬಂತಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಆಲ್ ಅಂತ ಬ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಒತ್ತಿ, ನಾ ಹಾಕೋಂಥ ಎಲ್ಲ ವೀಡಿಯೋಗಳು ಬರ್ತಾವು. ಮತ್ತೊಂದು ರೆಸಿಪಿಯಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.